ಇವತ್ತು ಉಡುಪಿ ಜಿಲ್ಲಾ ಆಡಳಿತ ಮತ್ತು ನಾವು ಸ್ಥಳೀಯ ಎಲ್ಲ ನಮ್ಮ ಶಾಸಕರಾಗಿರಲಿ ವಿಧಾನ ಪರಿಷತ್ ಸದಸ್ಯರಾಗಲಿ ನಮ್ಮ ಕೆ ಡಿ ಪಿ ಸದಸ್ಯರಾಗಿರಲಿ ಎಲ್ಲರನ್ನು ಸೇರಿಕೊಂಡು ಇವತ್ತು ಇಡೀ ಜಿಲ್ಲೆಗೆ ಸರ್ಕಾರದ ವತಿಯಿಂದ ಬಂದಂಥ ಯೋಜನೆಗಳಾಗಿರ್ಬೋದು ಸರ್ಕಾರಿ ಕೆಲಸಗಳಾಗಿರ್ಬೋದು ಕುಲಂಕುಷವಾಗಿ ತ್ರೈಮಾಸಿಕ ಕೆ ಡಿ ಪಿ ಮೀಟಿಂಗ್ನಲ್ಲಿ ಚರ್ಚೆಯನ್ನು ಮಾಡಿದೆ ಅಧಿಕಾರಿಗಳು ತಮ್ಮ ತಮ್ಮ ಜವಾಬ್ದಾರಿಯನ್ನು ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ತಮ್ಮ ಜವಾಬ್ದಾರಿಯನ್ನು ತಿಳಿದುಕೊಂಡು ಏನೆಲ್ಲ ಕೆಲಸಗಳನ್ನು ಮತ್ತು ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನ ಏನೇನು ಮಾಡಿದ್ದಾರೆ ಟೈಮ್ ಲಿಮಿಟ್ ಒಳಗಡೆ ಮಾಡಿದಾರಾ ಅಥವಾ ಟೈಮ್ ಮೀರಿದೆಯಾ ಅಥವಾ ಅವ್ರಿಗೆ ಕೊಟ್ಟಂಥ ಜವಾಬ್ದಾರಿಯಲ್ಲಿ ಅವರೆಷ್ಟು ಇಂಟ್ರೆಸ್ಟ್ ತೊಗೊಂಡಿದ್ದಾರೆ ಅನ್ನೋದಕ್ಕೆ ಎಲ್ಲ ಇಲಾಖೆಗಳು ಒಂದಲ್ಲ ಎರಡಲ್ಲ ಇಡೀ ಮೂವತ್ತೆರಡು ಇಲಾಖೆಯ ಬಗ್ಗೆ ಕುಲಂಕುಷವಾಗಿ ನಾವೆಲ್ಲ ಚರ್ಚೆ ಮಾಡಿದ್ದೀವಿ ಕಂದಾಯ ಇರ್ಬೋದು ಆರ್ ಡಿ ಪಿ ಆರ್ ಇರ್ಬೋದು ವಾಟರ್ ರಿಸೋರ್ಸ್ ಇರ್ಬೋದು ಮೈನರ್ ಇರಿಗೇಷನ್ ಮೇಜರ್ ಇರಿಗೇಷನ್ ಹೆಲ್ತು ಎಜುಕೇಷನ್ನು ಪ್ರತಿಯೊಂದು ಇಲಾಖೆಯ ಬಗ್ಗೆ ಇವತ್ತು ಕೃಷಿ ಇರಬಹುದು ಮೀನುಗಾರಿಕೆ ಇರ್ಬೋದು ಬಂದರು ಇರಬಹುದು ಪ್ರತಿಯೊಂದು ಇಲಾಖೆ ಪರವಾಗಿ ನಾವು ಇವತ್ತು ಚರ್ಚೆನ ಮಾಡಿದ್ವಿ ಸುಮಾರು ಶಾಸಕರು ಸುಮಾರು ಅವರಿಗೆ ಸಂಬಂಧಪಟ್ಟಂಥ ಕ್ಷೇತ್ರದ ಅಭಿವೃದ್ಧಿಯ ವಿಚಾರವಾಗಿರ್ಬೋದು ಪ್ರೊಟೋಕಾಲ್ ವಿಚಾರ ಆಗಿರ್ಬೋದು ಅವನ್ನೆಲ್ಲ ನಮ್ಮ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಕೆಲವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳಾಗಿತ್ತು ಅದನ್ನು ಕೂಡ ಆದಷ್ಟು ಬೇಗ ಶೀಘ್ರದಲ್ಲೇ ಬಗೆಹರಿಸಬೇಕು ಅಂತ ಹೇಳಿದ್ದೀವಿ ಸ್ಪೆಷಲಿ ರಾಜ್ಯ ಸರ್ಕಾರ ಏನು ಮಳೆಯಿಂದ ಹಾನಿಗೆ ಒಳಪಟ್ಟಂಥ ಅತಿವೃಷ್ಟಿಯಿಂದ ಏನು ಬೆಳೆ ಪರಿಹಾರ ನಿಧಿಯಾಗಿರ್ಬೋದು ಅಥವಾ ಅತಿವೃಷ್ಟಿಯಲ್ಲಿ ರೈತರಿಗೆ ಹಾನಿಯಾಗಿದ್ದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಇಡೀ ರಾಜ್ಯಕ್ಕೆ ಸುಮಾರು ಎಂಟು ಸಾವಿರ ಕೋಟಿಯ ನಿಧಿಯನ್ನು ಬರೀ ರೈತರಿಗೆ ಕೊಡಲಿಕ್ಕೆ ಇದನ್ನು ಮಾಡಿದೆ ಸೊ ಅದರ ಬಗ್ಗೆ ಕೂಡ ಉಡುಪಿ ಜಿಲ್ಲೆಯಲ್ಲಿ ಎಷ್ಟು ರೈತರಿಗೆ ಅನಾನುಕೂಲ ಆಗಿದೆ ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ಏನು ತೊಂದರೆ ಆಗಿದೆ ರೈತರ ಸಂಕಷ್ಟನಲ್ಲಿದ್ದಾರೆ ಶೀಘ್ರದಲ್ಲಿ ಅವ್ರಿಗೆ ಪರಿಹಾರವನ್ನ ಬೆಳೆ ಪರಿಹಾರ ಕೊಡಬೇಕು ಅಂತ ಹೇಳಿ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ ಅದರ ಜೊತೆಯಲ್ಲಿ ಅತ್ಯಂತ ಮಹತ್ವದ ನಿರ್ಧಾರ ರಾಜ್ಯ ಸರ್ಕಾರದ್ದು ಉಡುಪಿ ಜಿಲ್ಲೆಗೆ ಸಂಬಂಧಪಟ್ಟಾಗಿ ಇಡೀ ರಾಜ್ಯಕ್ಕೆ ಸಂಬಂಧಪಡುತ್ತೆ ಬಟ್ ಅದರ ಲಾಭ ಉಡುಪಿಗೆ ಜಾಸ್ತಿ ಆಗುತ್ತೆ ಅದು ಏನು ಅಂತಂತಂದರೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಜಾಯಿಂಟ್ ಆಗಿ ಫಾರೆಸ್ಟ್ ಆ್ಯಂಡ್ ರೆವಿನ್ಯೂ ಡಿಪಾರ್ಟ್ಮೆಂಟಾಗಿ ಆಗಿ ಒಂದು ಸರ್ವೆಯನ್ನು ಇಡೀ ರಾಜ್ಯದಲ್ಲಿ ಮಾಡಲಿಕ್ಕೆ ಹೊರಟಿದೆ ಆ ಸರ್ವೆಯಿಂದ ಈಗ ನಮಗೆ ಸುಮಾರು ಜಾಗಗಳಲ್ಲಿ ಡಿಮ್ಡ್ ಫಾರೆಸ್ಟ್ ರಿಸರ್ವ್ ಫಾರೆಸ್ಟ್ ಸೋಷಿಯಲ್ ಫಾರೆಸ್ಟ್ ಫಾರೆಸ್ಟ್ ಅಂತ ಬಹಳಷ್ಟು ನಮಗೆ ಅನಾನುಕೂಲಗಳು ಆಗ್ತಾ ಇರ್ತವೆ ಯಾವ ಪರ್ಮಿಷನ್ಗಳು ಕೂಡ ಸಿಗೋದಿಲ್ಲ ಸಾರ್ವಜನಿಕರಿಗೆ ತುಂಬ ತೊಂದರೆಗಳಾಗ್ತವೆ ಸೊ ಈಗ ಕಂದಾಯ ಇಲಾಖೆ ಆರ್ ಡಿ ಪಿ ಆರ್ ಸರ್ವೆ ಡಿಪಾರ್ಟ್ಮೆಂಟ್ ಪ್ಲಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾಲ್ಕು ಇಲಾಖೆಗಳು ಕೂಡಿ ಈ ಒಂದು ಸರ್ವೆಯನ್ನು ಮಾಡೋದರಿಂದ ಏನಾಗುತ್ತೆ ಅಂತಂದರೆ ಡಿಸಿಷನ್ಗಳನ್ನ ತೊಗೊಳಕ್ಕೆ ಇದು ನಮ್ಮ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದಲ್ಲ ಇದು ನಮ್ಮ ಡೀಮ್ಡ್ ಅಲ್ಲ ಅಥವಾ ಮುಂದೆ ಇದು ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಜಾಗ ಇದ್ದರೆ ಅದನ್ನು ಡೀಮ್ಡ್ ಫಾರೆಸ್ಟ್ ಆಗಲಿ ಅಥವಾ ಅರಣ್ಯ ಇಲಾಖೆಯಿಂದ ಅದನ್ನೇನಾದರೂ ಒಂದು ಇದನ್ನು ಮಾಡಿ ಬಿಟ್ಕೊಡೋದಾಗಲಿ ಸೊ ಈ ಜಂಟಿ ಸರ್ವೆಯಿಂದ ಉಡುಪಿ ಜಿಲ್ಲೆಗೆ ಮಾತ್ರ ಭಾಳಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನು ತಮ್ಮ ಮುಖಾಂತರ ನಾನು ತಿಳಿಸಲಿಕ್ಕೆ ಬಯಸ್ತೇನೆ ಅದರ ಜೊತೆಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಏನೇನೆಲ್ಲ ಕೆಲಸಗಳಾಗಬೇಕಾಗಿತ್ತು ಏನು ಹೆರಿಗೆ ಪ್ರಮಾಣ ನಾವು ಹೋದ ವರ್ಷಕ್ಕೆ ಸಂಬಂಧಪಟ್ಟಾಗಿ ಆದರೆ ಹಿಂದಿನ ವರ್ಷಕ್ಕೆ ಸಂಬಂಧಪಟ್ಟಾಗಿ ನಾವು ವಿಚಾರ ಮಾಡಿದ್ರೆ ಹೆರಿಗೆ ಪ್ರಮಾಣ ಬಹಳಷ್ಟು ಸರ್ಕಾರಿ ಆಸ್ಪತ್ರೆಯಲ್ಲಿ ಪಿ ಎಚ್ ಸಿನಲ್ಲಿ ಸಿ ಎಚ್ ಸಿನಲ್ಲಿ ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಕಡಿಮೆ ಆಗಿತ್ತು ಇದು ಬಡವರಿಗೆ ಅನುಕೂಲ ಆಗುವಂಥ ಈ ಒಂದು ಕೆಲಸ ಯಾಕೆ ಪ್ರೈವೇಟೈಸೇಷನ್ಗೆ ಸಪೋರ್ಟ್ ಮಾಡಲಿಕ್ಕೆ ಆಗ್ತಾ ಇದೆ ಅಂತ ನಾವೆಲ್ಲ ಕುಲಂಕೃಷವಾಗಿ ವಿಚಾರ ಮಾಡಿದಾಗ ಕೆಲವು ನ್ಯೂನತೆಗಳು ನಮಗೆ ಬಂದವು ಅದನ್ನು ಕೂಡ ಸರಿ ಮಾಡಲಿಕ್ಕೆ ನಾವು ಆದೇಶವನ್ನು ಕೊಟ್ಟಿದ್ದೀವಿ ಜೊತೆಯಲ್ಲಿ ಏನು ನಾವು ಜಿಲ್ಲೆಯಲ್ಲಿ ಈಗಾಗಲೇ ಆನ್ ಗೋಯಿಂಗ್ ವರ್ಕ್ಗಳೇನೇನಿದಾವೆ ಅವನು ಆದಷ್ಟು ಶೀಘ್ರದಲ್ಲಿಯೇ ಟೈಮ್ ಲಿಮಿಟ್ನಲ್ಲಿ ಟೈಮ್ ಏನು ನಾವು ಟೈಮ್ ಬಾಂಡ್ ಕೊಟ್ಟಿರ್ತೀವಿ ಅದರ ಒಳಗಡೆ ಮುಗಿಸ್ಬೇಕು ಅಂತ ಕೂಡ ನಾವು ಹೇಳಿದ್ದೇವೆ ಮತ್ತು ಜೊತೆಯಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ತಹಸೀಲ್ದಾರ್ ಕಚೇರಿ ಆಗಿರ್ಬೋದು ತಾಲೂಕ್ ಪಂಚಾಯತಿ ಆಗಿರ್ಬೋದು ಜಿಲ್ಲಾ ಪಂಚಾಯತಿ ಆಗಿರ್ಬೋದು ಜಿಲ್ಲಾ ನಮ್ಮ ಡಿ ಸಿ ಅವರ ಕಚೇರಿ ಆಗಿರ್ಬೋದು ನಾಡ ಕಚೇರಿಗಳಾಗಿರ್ಬೋದು ಗ್ರಾಮ ಪಂಚಾಯತಿ ಆಗಿರ್ಬೋದು ಯಾವ ರೀತಿ ನಾವು ಪರಿಸರ ಸ್ನೇಹಿ ಅಂತ ಹೇಳ್ತೀವಲ್ಲ ಅದೇ ರೀತಿ ಪಬ್ಲಿಕ್ ಫ್ರೆಂಡ್ಲಿ ಅಟ್ಮಾಸ್ಫಿಯರ್ನಲ್ಲಿ ಕೆಲಸ ಮಾಡಬೇಕು ಜನರಿಗೆ ತ್ವರಿತಗತಿಯಲ್ಲಿ ತಾವು ಕೆಲಸವನ್ನು ಮಾಡಿ ಸ್ಪಂದನೆ ನೀಡಬೇಕು ಅಂತ ಕೂಡ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ ಸುಮಾರು ವಿಚಾರದ ಬಗ್ಗೆ ಕಲಂಕುಷವಾಗಿ ನಾವು ಇವತ್ತು ಬೆಳಕನ್ನ ಚೆಲ್ಲಿದ್ದೇವೆ ಅದರಲ್ಲೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಏನು ಹಾಸ್ಟೆಲ್ಗಳು ಬರ್ತವೆ ಸೊ ಹಾಸ್ಟೆಲ್ಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ಈ ವರ್ಷ ಅವಕಾಶ ಸಿಕ್ಕಿದೆ ಎಷ್ಟು ಅಡ್ಮಿಷನ್ ಆಗಿದೆ ತಾಲೂಕು ಮಟ್ಟದಲ್ಲಿ ಎಷ್ಟು ಜಿಲ್ಲಾ ಮಟ್ಟದಲ್ಲಿ ಎಷ್ಟು ಮತ್ತು ಅವರ ಫುಡ್ ಮೆನ್ಯೂ ಯಾವ ರೀತಿ ತಯಾರು ಮಾಡ್ತೀರಾ ಕ್ಲೀನ್ಲಿನೆಸ್ ಎಷ್ಟಿದೆ ಡಿಸಿಪ್ಲಿನ್ ಯಾವ ರೀತಿ ಇದೆ ರೆಗ್ಯುಲರ್ ಆಗಿ ಪ್ರತಿ ತಿಂಗಳು ಅವರ ಆರೋಗ್ಯ ತಪಾಸಣೆ ಆಗುತ್ತಾ ಇಲ್ಲ ಸುಮಾರು ವಿಚಾರಗಳು ಅದರ ಜೊತೆಯಲ್ಲಿ ಪೊಲೀಸ್ ಇಲಾಖೆ ಏನು ಲಾ ಆ್ಯಂಡ್ ಆರ್ಡರ್ ಸಿಸ್ಟಮ್ ಇದೆ ಏನಾದರೂ ತೊಂದರೆ ಆಗಿದೆಯಾ ಸಾರ್ವಜನಿಕರಿಗೆ ಏನಾದರೂ ಅದರಿಂದ ಏನಾದರೂ ತೊಂದರೆ ಆಗಿದೆಯಾ ಸೊ ಸುಮಾರು ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಮಾಡಿ ಏನೇನು ಡೈರೆಕ್ಷನ್ಗಳನ್ನ ಕೊಡಬೇಕಾಗಿದ್ದು ಕೊಟ್ಟು ಶಾಸಕರ ಕ್ವಾರೀಸ್ಗಳಿಗೂ ಕೂಡ ಅವರ ಒಂದು ಪ್ರಶ್ನೆಗಳಿಗೆ ಉತ್ತರ ಆಗಿರ್ಬೋದು ಅವರ ಒಂದು ಕೆಲಸಗಳಿಗೆ ಸ್ಪಂದನೆ ನೀಡುವಂಥ ಕೆಲಸವನ್ನು ನಾವು ಇವತ್ತು ಮಾಡಿ